ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಅಸ್ಮದ್ಗುರುಭ್ಯೋ ನಮಃ. ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ. ಶಂಕರವಾಹಿನಿ ಮೂಲಕವಾಗಿ ವೀಕ್ಷಣೆ ಮಾಡುತ್ತಾ ಇರುವಂತಹ ಎಲ್ಲ ಭಕ್ತರಿಗೂ ಅನೇಕ ಕೋಟಿ ಪ್ರಣಾಮಗಳನ್ನು ಈ ಮೂಲಕ ಸಮರ್ಪಣೆ ಮಾಡ್ತಾ, ಸಹಸ್ರನಾಮದಲ್ಲಿ ಬರುವಂತಹ ಒಂದೊಂದು ಶ್ರೀನಾಮಕ್ಕೂ ಅರ್ಥವಿಶೇಷಗಳನ್ನು ನಾವು ಅನುಸಂಧಾನ ಮಾಡ್ತಾ ಇದ್ದೇವೆ. ಕಳೆದ ಸಂಚಿಕೆಯಲ್ಲಿ ವಿಶ್ವಂ ವಿಷ್ಣುರ್ ವಷಟ್ಕಾರಃ ಭೂತ ಭವ್ಯ ಭವತ್ಪ್ರಭು ಎಂಬ ಶ್ರೀನಾಮಗಳಿಗೆ ಅರ್ಥವೇನು ಎಂಬುದನ್ನು ನಾವು ತಿಳಿದುಕೊಂಡೆವು. ಈ ಸಂಚಿಕೆಯಲ್ಲಿ ಭೂತ ಭವ್ಯ ಭವತ್ಪ್ರಭು ನಂತರ ಬರುವಂತಹ ಭೂತಕೃತ್ ಭೂತಭೃತ್ ಭಾವಃ ಮುಂದೆ ಬರುವಂತಹ ಶ್ರೀನಾಮಗಳು, ಭೂತಕೃತ್ ಎಂಬ ಶ್ರೀನಾಮಕ್ಕೆ ಅರ್ಥವೇನು ಎಂಬುದನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. ಹಲವಾರು ಜನ ವಿದ್ವಾಂಸರು, ಹಲವಾರು ಜನ ಆಚಾರ್ಯರು ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯ ಮಾಡಿದ್ದಾರೆ. ನಮ್ಮ ಶ್ರೀವೈಷ್ಣವ ಸಂಪ್ರದಾಯಕ್ಕೆ ಸಂಬಂಧಿಸಿದ ಭಗವದ್ಗುಣದರ್ಪಣ ಎಂಬ ಭಾಷ್ಯವನ್ನು ಆಧಾರವಾಗಿಟ್ಕೊಂಡು ಈ ವಿಷ್ಣು ಸಹಸ್ರನಾಮಕ್ಕೆ ಅರ್ಥವನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಸಹಸ್ರನಾಮಕ್ಕೆ ಭಾಷ್ಯ ಮಾಡಿ ಮಾಡಿದ ಆಚಾರ್ಯರಲ್ಲಿ ಪರಾಶರ ಭಟ್ಟರು ಒಬ್ಬರು. ಅವರ ಭಾಷ್ಯಕ್ಕೆ ಭಗವದ್ಗುಣದರ್ಪಣ ಎಂದು ಹೆಸರು. ಅದರಲ್ಲಿ ಭೂತಕೃತ್ ಎಂದು ಕರೆಯಲ್ಪಡುವಂತಹ ಪರಮಾತ್ಮ. ನಾವು ಶ್ರೀನಾಮವನ್ನು ಹಲವಾರು ಕ್ರಮಗಳಲ್ಲಿ ಅನುಸಂಧಾನ ಮಾಡ್ಬೋದು ನೋಡಿ. ಸ್ತೋತ್ರ ರೂಪದಲ್ಲಿ ಹೇಳಬೇಕಾದ್ರೆ ವಿಶ್ವಂ ವಿಷ್ಣುರ್ ವಷಟ್ಕಾರೋ ಭೂತ ಭವ್ಯ ಭವತ್ ಪ್ರಭು ಎಂದು ಹೇಳ್ತೇವೆ. ಅದನ್ನೇ ನಾಮಾವಳಿ ರೂಪದಲ್ಲಿ ಹೇಳಬೇಕಾದ್ರೆ ವಿಶ್ವಾಯ ನಮಃ, ವಿಷ್ಣವೇ ನಮಃ, ವಷಟ್ಕಾರಾಯ ನಮಃ, ಭೂತ ಭವ್ಯ ಭವತ್ ಪ್ರಭವೇ ನಮಃ, ಭೂತಕೃತೇ ನಮಃ ಎಂದು ಅನುಸಂಧಾನ ಮಾಡಬೇಕು. ಅದೇ ಮಂತ್ರಕ್ರಮದಲ್ಲಿ ಹೇಳಬೇಕಾದ್ರೆ ಮೊದಲಿನಲ್ಲಿ ಪ್ರಣವವನ್ನು ಉಚ್ಚಾರಣೆ ಮಾಡಿ, ಮಧ್ಯದಲ್ಲಿ ಶ್ರೀನಾಮವನ್ನು ಹೇಳಿ, ಅಂತಿಮದಲ್ಲಿ ನಮಸ್ಕಾರದೊಂದಿಗೆ ಮಂತ್ರವನ್ನು ನಾವು ಅನುಸಂಧಾನ ಮಾಡಬೇಕು ಅಂತ ಹೇಳ್ತೇವೆ. ಪ್ರಣವ ಹೇಳಿ, ಆಮೇಲೆ ಶ್ರೀನಾಮ ವಿಷ್ಣವೇ ಎಂದು ಹೇಳಿ, ಅಂತಿಮದಲ್ಲಿ ನಮಃ ಎಂದು ಈ ಕ್ರಮದಲ್ಲಿ ಹೇಳಿದರೆ ಅದು ಮಂತ್ರಕ್ರಮ.
ನಾಮಾವಳಿಯ ಕ್ರಮದಲ್ಲಿ ಹೇಳಿದರೆ ಪ್ರಣವ ಬಿಟ್ಟು ವಿಷ್ಣವೇ ನಮಃ, ವಷಟ್ಕಾರಾಯ ನಮಃ ಅಂತ ಹೇಳ್ಬೋದು. ಸ್ತೋತ್ರ ಕ್ರಮದಲ್ಲಿ ಹೇಳಬೇಕಾದ್ರೆ ವಿಶ್ವಂ ವಿಷ್ಣುರ್ ವಷಟ್ಕಾರೋ ಭೂತ ಭವ್ಯ ಭವತ್ಪ್ರಭು ಎಂದು ಹೇಳಬೇಕು. ಇವಾಗ ಭೂತಕೃತೇ ನಮಃ ಎಂದು ನಾಮಾವಳಿಯ ಕ್ರಮದಲ್ಲಿ ಹೇಳಬೇಕು. ಭೂತಕೃತ್ ಭೂತಭೃತ್ ಭಾವೋ ಭೂತಾತ್ಮ ಭೂತಭಾವನಃ ಎಂದು ಸ್ತೋತ್ರ ಕ್ರಮದಲ್ಲಿ ಹೇಳೋದು. ಅಂದರೆ ಕೆಲವೆಲ್ಲ ಪದ್ಧತಿಗಳಿದೆ. ಈ ಮಂತ್ರಕ್ರಮದಲ್ಲೂ ಹೇಳ್ಬೋದು, ಸ್ತೋತ್ರ ಕ್ರಮದಲ್ಲೂ ಹೇಳ್ಬೋದು, ನಾಮಕ್ ನಾಮಾವಳಿಯ ಕ್ರಮದಲ್ಲೂ ಹೇಳ್ಬೋದು. ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಬೇಕಾದ್ರೆ ನಾಮಾವಳಿ ಕ್ರಮವನ್ನು ಹೇಳ್ತಾರೆ. ಕೃಷ್ ವಿಷ್ಣವೇ ನಮಃ, ಒಂದೊಂದು ಅರ್ಚನೆಗೂ ಒಂದೊಂದು ಪುಷ್ಪ ಸಮರ್ಪಣೆ ಮಾಡಬೇಕಾದ್ರೆ ಸಂಬಿಗೆ ಪುಷ್ಪದಿಂದಲೋ ಜಾಜಿ ಪುಷ್ಪದಿಂದಲೋ ತುಳಸಿಯ ದಳದಿಂದಲೋ ಪರಮಾತ್ಮನಿಗೆ ಅರ್ಚನೆ ಮಾಡಬೇಕಾದ್ರೆ ನಾಮಾವಳಿಯನ್ನು ಹೇಳ್ತಾರೆ. ವಿಷ್ಣವೇ ನಮಃ ಎಂದು ಹೇಳಿ ಒಂದು ಪುಷ್ಪವನ್ನು ಅರ್ಪಿಸುವುದು. ಮನೆಯಲ್ಲೇ ಕೂತು ನಾವು ಸ್ತೋತ್ರ ಕ್ರಮದಲ್ಲೂ ಕೂಡ ಪಾರಾಯಣ ಮಾಡಬಹುದು. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತ ಭವ್ಯ ಭವತ್ ಪ್ರಭು ಎಂದು ಸ್ತೋತ್ರ ಕ್ರಮದಲ್ಲೂ ಹೇಳಬಹುದು. ಮಂತ್ರಕ್ರಮದಲ್ಲಿ ಜಪ ಮಾಡಬಹುದು. ಯಾವುದಾದ್ರೂ ಒಂದು ನಾಮವನ್ನು ಇಟ್ಕೊಂಡು ಸಾಯಂಕಾಲದಲ್ಲೋ ಉಷಕ್ಕಾಲದಲ್ಲೋ ಮಂತ್ರ ಜಪವನ್ನು ಕೆಲವು ಅಧಿಕಾರಿಗಳು ಮಾಡ್ತಾರೆ. ಆದ್ದರಿಂದ ಇಲ್ಲಿ ಭೂತಕೃತ್ ಭೂತಭೃತ್ ಭಾವೋ ಎಂದು ಸ್ತೋತ್ರ ಕ್ರಮದಲ್ಲಿ ಹೇಳೋದನ್ನೇ ಭೂತಕೃತೇ ನಮಃ ಎಂದು ನಾಮಾವಳಿಯ ಕ್ರಮದಲ್ಲೂ ಹೇಳೋದುಂಟು. ಶ್ರೀ ಪರಾಶರ ಭಟ್ಟರು ಅವರ ವಿಷ್ಣು ಸಹಸ್ರನಾಮದ ಭಾಷ್ಯದಲ್ಲಿ ಭೂತಕೃತೇ ನಮಃ ಅಂದರೆ ಭೂತಕೃತ್ ಎಂದು ಕರೆಯಲ್ಪಡುವಂತಹ ಪರಮಾತ್ಮನ ಗುಣವನ್ನು ವಿವರಿಸಬೇಕಾದರೆ, ಅಂದರೆ ಭೂತಕೃತ್ ಎಂಬ ಶಬ್ದಕ್ಕೆ ಅರ್ಥ ವಿವರಣೆ ಕೊಡಬೇಕಾದರೆ ಭೂತಾನಿ ಯೋಸೌ ಸೃಜತಿ ಸ್ವಾತಂತ್ರ್ಯೇಣ ಸ ಭೂತಕೃತ್ ಎಂದು ವಿವರಿಸ್ತಾರೆ. ಭೂತಕೃತ್ ಎಂದ ಶಬ್ದಕ್ಕೆ ಅರ್ಥವೇನು ಎಂದು ಕೇಳಿದರೆ, ಭೂತಾನಿ ಯೋಸೌ ಭೂತಕೋಟಿಗಳನ್ನು ಸೃಷ್ಟಿ ಮಾಡಿದ ಪರಮಾತ್ಮನು ಸೃಜತಿ ಸ್ವಾತಂತ್ರ್ಯೇಣ ಸ ಭೂತಕೃತ್, ಸ್ವೇಚ್ಛಾ ಮಾತ್ರದಿಂದ ಸಂಕಲ್ಪ ಮಾತ್ರದಿಂದಲೇ ತನ್ನಿಷ್ಟಕ್ಕೆ ಭೂತಕೋಟಿಗಳನ್ನು ಸೃಷ್ಟಿ ಮಾಡುವಂತಹ ಪರಮಾತ್ಮನನ್ನು ಭೂತಕೃತ್ ಎಂಬ ಶಬ್ದದ ಮೂಲಕ ಕೊಂಡಾಡುತ್ತೇವೆ ಎಂದು ತೋರಿಸ್ತಾರೆ. ಯಾರು ವಿಶ್ವಸೃಷ್ಟಿಗೆ ಕಾರಣ ಆಗಿದಾನೋ, ಪಾಂಚಭೌತಿಕವಾದ ಪ್ರಪಂಚಕ್ಕೆ ಯಾರು ಸೃಷ್ಟಿಕರ್ತನಾಗಿದ್ದಾನೋ, ವಿಸ್ಮಯಕಾರಿ ಪ್ರಪಂಚದ ಸೃಷ್ಟಿಗೆ ಯಾರು ಕಾರಣಭೂತನಾಗಿದ್ದಾನೋ, ಯಾರು ಸ್ವೇಚ್ಛಾ ಮಾತ್ರಕ್ಕೆ ವಿಶ್ವಸೃಷ್ಟಿಯಲ್ಲಿ ತೊಡಗಿದ್ದಾನೋ, ತನ್ನಿಷ್ಟಕ್ಕೆ ಯಾರು ಜೀವಕೋಟಿಗಳನ್ನು ನಡೆಸ್ತಾನೋ ಅವನನ್ನು ಭೂತಕೃತ್ ಎಂಬ ಶಬ್ದದ ಮೂಲಕ ಕೊಂಡಾಡಲಾಗಿದೆ ವಿಷ್ಣು ಸಹಸ್ರನಾಮದಲ್ಲಿ. ಸೊ ಭೂತಕೃತೇ ನಮಃ ಎಂದರೆ ಭೂತಕೋಟಿಗಳನ್ನು ಸೃಷ್ಟಿಸಿದವನು, ತನ್ನ ಇಷ್ಟಕ್ಕೆ ಭೂತಕೋಟಿಗಳನ್ನು ಸೃಷ್ಟಿಸಿದವನು. ಅದು ಅದ್ಭುತ ನೋಡಿ. ನಮ್ಮ ಇಷ್ಟಕ್ಕೆ ನಾವು ಮಾಡೋದಕ್ಕೆ ಸಾಧ್ಯವ ನೋಡಿ. ನಾವು ಎಷ್ಟೋ ವಿಷಯಗಳನ್ನು ಮಾಡಬೇಕು ಅಂತ ಇಷ್ಟಪಡ್ತೇವೆ. ನಾವು ಮನಸ್ಸಿನಲ್ಲಿ ಯಾವ ರೀತಿ ಕಲ್ಪನೆ ಮಾಡ್ತೀವೋ ಅದನ್ನು ಯಥಾವತ್ತಾಗಿ ಹೊರಗಡೆ ಅದನ್ನು ತರೋದಕ್ಕೆ ತುಂಬ ಕಷ್ಟ. ಅದು ಒಬ್ಬ ಪೇಂಟಿಂಗ್ ಮಾಡೋವನಾಗಿರಲಿ, ಕುಂಬಾರನಾಗಿರಲಿ, ನಾವು ಯಾವುದೋ ಒಂದು ಕ್ರಿಯೇಷನ್ ಮಾಡ ಮಾಡಬೇಕು ಅಂತ ಆಸೆ ಪಡ್ತೀವಿ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಏನೋ ಒಂದು ನಾವು ಚಿತ್ರಪಟವನ್ನು ಬರೀಬೇಕು ಅಂತ ಮನಸ್ಸಿನಲ್ಲಿ ಭಾವಿಸಿರ್ತೀವಿ. ನಾವು ಮನಸ್ಸಿನಲ್ಲಿ ಒಂದು ಅದನ್ನು ಕಲ್ಪನೆ ಮಾಡಿರ್ತೀವಿ, ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅಂತ ಮನಸ್ಸಿನಲ್ಲಿ ನಾವು ಯಾವ ರೀತಿ ಕಲ್ಪನೆ ಮಾಡಿರ್ತೀವೋ ಅದನ್ನು ಯಥಾವತ್ತಾಗಿ ಪೇಂಟಿಂಗ್ ರೂಪದಲ್ಲಿ ನಮಗಿಂದ ತರಿಸೋದಕ್ಕೆ ತುಂಬ ಕಷ್ಟ. ಅದು ಮ್ಯಾನೇಜ್ಮೆಂಟ್ ಆಗಲಿ ಅಡ್ಮಿನಿಸ್ಟ್ರೇಷನ್ ಆಗಲಿ ಮನಸ್ಸಿನಲ್ಲಿ ಏನೇನೋ ಸಾವಿರ ಆಲೋಚನೆಗಳು ನಡಿಬೋದು. ನಮ್ಮ ಇಷ್ಟಕ್ಕೆ ನಡೆಯತ್ತಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಅದು ನಮ್ಮ ಎಕ್ಸ್ಪೀರಿಯನ್ಸ್ನಲ್ಲೇ ಇರುತ್ತೆ. ನಾವು ಎಷ್ಟೆಷ್ಟೆಷ್ಟೆಷ್ಟೋ ಪ್ಲ್ಯಾನ್ ಮಾಡಿರ್ತೀವಿ, ಅದು ಬೇರೆ ಏನೇನೇನೋ ಆಗ್ಬಿಟ್ಟಿರತ್ತೆ. ಛೇ, ಯಾವುದೂ ನಮ್ಮ ಪ್ರಕಾರ ನಡೀತಾ ಇಲ್ವಲ್ಲ, ನಮ್ಮ ಇಷ್ಟದಂತೆ ಈ ಪ್ರಪಂಚ ನಡೀತಾ ಇಲ್ವಲ್ಲ, ನಮ್ಮ ಇಷ್ಟದಂತೆ ನಾವೇ ನಡ್ಕೊಳ್ಳೋದಿಲ್ಲ. ಕೆಲವೊಂದು ಸರ್ತಿ ನನಗೆ ಈಗ ಇಷ್ಟ ಹೋಗಬೇಕು ಅಂದರೆ ಆದರೆ ಅದು ಏನೋ ತಡೆಯತ್ತೆ. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಕೆಲವ್ರಿಗೆ ಇಷ್ಟ ಇರುತ್ತೆ, ಆದರೆ ಏನೋ ಒಂದು ಬಂದು ತಡೆಯತ್ತೆ. ನಮ್ಮಿಂದ ನಮ್ಮನ್ನೇ ನಾವಿಷ್ಟಪಡುವ ರೀತಿಯಲ್ಲಿ ನಡೆಸ್ಕೊಳ್ಳೋದು ಸಾಧ್ಯವಿಲ್ಲ. ನಮ್ಮ ಮನಸ್ಸೇ ನಮ್ಮ ಮಾತು ಕೇಳೋದಿಲ್ಲ ಕೆಲವೊಂದು ಸಂದರ್ಭದಲ್ಲಿ. ಆದರೆ ಯಾರು ತನ್ನಿಷ್ಟದಂತೆ ತನ್ನಿಷ್ಟದ ಪ್ರಕಾರ ಪ್ರಪಂಚವನ್ನು ಸೃಷ್ಟಿ ಮಾಡ್ತಾನೋ, ಯಾರು ತನ್ನಿಷ್ಟದಂತೆ ಜಗತ್ತನ್ನು ನಡೆಸುತ್ತಾನೋ ಅವನು ಪರಮಾತ್ಮ ಭೂತಕೃತ್ ಎಂದು ಸಹಸ್ರನಾಮದಲ್ಲಿ ಕೊಂಡಾಡಲ್ಪಡುವವನು. ಈ ಒಂದು ಅರ್ಥವಿಶೇಷವನ್ನು ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಒಂದು ಕಥೆಯನ್ನು ನೋಡೋಣ. ಪೂರ್ವದಲ್ಲಿ ಚತುರ್ಮುಖ ಬ್ರಹ್ಮನು ಸತ್ಯಲೋಕದಲ್ಲಿ ಜೀವಕೋಟಿಗಳ ಹಣೆಬರಹವನ್ನು ಬರೀತಾ ಇರ್ತಾನೆ. ಎಷ್ಟೋ ಜನ ಜೀವಕೋಟಿ, ಒಬ್ಬರ ಇಬ್ಬರ ನಾಲ್ಕು ಜನ, ಎಷ್ಟು ಕೋಟಿ ಕೋಟಿ, ಎಷ್ಟು ಮಿಲಿಯನ್ಸ್ ಟ್ರಿಲಿಯನ್ಸ್, ಅದು ಕೌಂಟ್ಲೆಸ್ ಇನ್ಫೈನೈಟ್ ಜೀವಕೋಟಿಗಳು ಪ್ರಪಂಚದಲ್ಲಿರುತ್ತೆ. ಆ ಜೀವಕೋಟಿಗಳ ಪ್ರತಿಯೊಬ್ಬ ಜೀವಕೋಟಿಗಳ ಹಣೆ ಬರಹವನ್ನು ಬರೆಯುವಂತಹ ಕೆಲಸ ಚತುರ್ಮುಖ ಬ್ರಹ್ಮನದ್ದು. ಅವನು ಪೂರ್ವ ಜನ್ಮದಲ್ಲಿ ಈ ಥರ ಕರ್ಮ ಮಾಡಿದ್ದಾನೆ, ಆದ್ದರಿಂದ ಈ ಜನ್ಮದಲ್ಲಿ ಅವನಿಗೆ ಸುಖ ಅನುಭವಿಸ್ಬೇಕು, ದುಃಖ ಅನುಭವಿಸ್ಬೇಕು, ಈ ಕಾಲಘಟ್ಟದಲ್ಲಿ ಅವನಿಗೆ ಏರ್ಪಡುವಂತಹ ಫಲಗಳು ಸಕಲವು ಮನುಷ್ಯ ಜೀವನದಲ್ಲಿ ಏರ್ಪಡುವಂತಹ ಸಕಲ ವಿಷಯಗಳು ಎಲ್ಲ ಪೂರ್ವನಿಯೋಜಿತವಾಗಿರೋದ್ರಿಂದ ಬ್ರಹ್ಮದೇವರು ಪ್ರತಿಯೊಂದು ಜೀವನೆಯ ಜೀವಿಯ ಹಣೆಯಲ್ಲಿ ಅವನವನ ಭವಿಷ್ಯವನ್ನು, ಅವನವನ ಕರ್ಮ ಪರಿಪಾಕಗಳನ್ನು, ಅವನ ಸುಖ ದುಃಖಾದಿಗಳನ್ನೆಲ್ಲ ಬರೆದು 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 ಅವ್ರ ಪೆನ್ನಲ್ಲಿ ಇಂಕ್ ಖಾಲಿ ಆಗೋಗ್ಬಿಟ್ಟಿದೆ ಅಂತ ಇಟ್ಕೊಳ್ಳಿ. ಚತುರ್ಮುಖನಿಗೆ ಜೀವಕೋಟಿಗಳ ಹಣೆ ಬರಹ ಬರೆದು ಬೇಸರವಾಗೋಯ್ತು. ಎಷ್ಟು ಜನ ಜೀವಕೋಟಿಗಳಿದೆ, ಇವರೆಲ್ಲ ಹುಟ್ಟುತ್ತಾವೆ ಸಾಯ್ತವೆ, ಹುಟ್ಟುತ್ತಾವೆ ಸಾಯ್ತವೆ. ಹುಟ್ಟಿದ ನಂತರ ಇವರಿಗೆಲ್ಲ ಹಣೆ ಬರಹ ಬರೆಯುವಂತಹ ಕೆಲಸ ನನ್ನದು. ಇವ್ರ ಹಣೆ ಬರಹ ಬರೆದು ಬರೆದು ನನಗೂ ಕೈ ನೋವಾಗ್ಬಿಟ್ಟಿದೆ, ಪೆನ್ನಲ್ಲಿ ಇಂಕು ಕೂಡ ಖಾಲಿ ಆಗ್ಬಿಟ್ಟಿದೆ. ಈ ಕೆಲಸದಲ್ಲಿ ಒಂಥರ ಜಿಗುಪ್ಸೆ ಬಂದ್ಬಿಟ್ಟಿದೆ. ಮಾಡಿದ್ದೇ ಕೆಲಸ ಮಾಡ್ತಾಯಿದ್ರೆ ನಮಗೆ ಒಂಥರ ರೋಸ್ ಹೋಗ್ಬಿಡತ್ತೆ ನೋಡಿ ಜೀವನದಲ್ಲಿ. ಅದೇ ಕೆಲಸ ರೀ, ಬೆಳಗ್ಗೆ ಎದ್ದಿದ ತಕ್ಷಣ ಅದೇ ಮುಖ ನೋಡಬೇಕು, ಅದೇ ಕೆಲಸ ಮಾಡಬೇಕು. ಛೇ, ಸ್ವಲ್ಪ ಹೊತ್ತು ನಾವು ವಿರಾಮ, ಎಲ್ಲಾದರೂ ಇಂಟರ್ವೆಲ್ ಸಿಗತ್ತಾ, ಎಲ್ಲಾದರೂ ಒಂದು ಪಿಕ್ನಿಕ್ ಎಲ್ಲಾದರೂ ಹೋಗಿ ಒಂದು ಸ್ವಲ್ಪ ಶ್ರಮ ಪರಿಹಾರ ಮಾಡ್ಕೊಳ್ಬೇಕು ಅಂತ ನಮಗೆ ಅನಿಸುತ್ತೆ. ಇನ್ನು ಚತುರ್ಮುಖ ಬ್ರಹ್ಮನಿಗೆ ಹೇಗಿರಬೇಕು? ಇಷ್ಟು ಜನ ಜೀವಕೋಟಿಗಳ ಹಣೆ ಬರಹ ಬರುವಂತಹ ಬ್ರಹ್ಮದೇವರಿಗೆ ನಾಲ್ಕು ತಲೆಯಲ್ಲಿ ನೋವಾಯಿತು. ಅವ್ರು ನಾಲ್ಕು ತಲೆಯಲ್ಲಿ ನೋವನ್ನು ಅನುಭವಿಸಿದರು. ಸಾಕು ಸಾಕಾಗೋಯ್ತು. ಅವ್ರು ನಮಸ್ಕಾರ ಮಾಡ್ತಾರೆ ದೇವರಿಗೆ, ಅಪ್ಪ ಸ್ವಾಮಿ, ಎಲ್ರೂ ಮೋಕ್ಷಕ್ಕೆ ನೀನು ಕರ್ಕೊಂಡು ಹೋಗ್ಬಿಟ್ರೆ ನಮ್ಮ ಕೆಲಸ ಸುಲಭವಾಗತ್ತಲ್ಲ. ಎಲ್ಲರೂ ಮೋಕ್ಷಕ್ಕೆ ಹೋಗ್ಬಿಟ್ರೆ ಅವ್ರ ಹಣೆ ಬರಹ ಬರೆಯೋ ಕೆಲಸ ನಿಂತು ಹೋಗುತ್ತೆ. ಎಲ್ಲ ಸಂಸಾರ ಚಕ್ರದಿಂದ, ಜನನ ಮರಣದಿಂದ ಎಲ್ಲ ಜೀವಕೋಟಿಗಳು ಪಾರಾಗ್ಬಿಟ್ರೆ, ಎಲ್ಲ ವೈಕುಂಠಕ್ಕೆ ಹೋಗ್ಬಿಟ್ರೆ ಇವ್ರಿಗೆ ಸ್ವಲ್ಪ ನಮಗೊಂದು ವಿರಾಮ ಸಿಗತ್ತಲ್ಲ, ನಮಗೂ ಸ್ವಲ್ಪ ಈ ಬೇಸರ ಕಳೆಯುವಂತಹ ಸಮಯ ಸಿಗತ್ತಲ್ಲ, ನಾವು ಸ್ವಲ್ಪ ವಿಶ್ರಮಿಸಿಕೊಳ್ಳಬಹುದಲ್ಲ ಸ್ವಲ್ಪ ನಮಗೂ ಹೆಲ್ಪ್ ಮಾಡು ತಂದೆ, ಎಲ್ರಿಗೂ ಮೋಕ್ಷ ಕೊಟ್ಟರೆ ಸಾಕು ನೀನು ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾರೆ. ಯಾರು? ಬ್ರಹ್ಮ. ಆಗ ಒಂದು ಅಶರೀರವಾಣಿ ಕೇಳಿಸತ್ತೆ, ಬ್ರಹ್ಮದೇವರೇ ನೀವು ತುಂಬ ಆಯಾಸ ಪಟ್ಟಿದ್ದೀರಿ, ಮಾಡಿದ್ದೇ ಕೆಲಸ ಮಾಡಿ ಮಾಡಿ ನಿಮಗೂ ರೋಸೋಗಿದೆ, ಸ್ವಲ್ಪ ನೀವೆಲ್ಲಾದರೂ ಎಲ್ಲಾದರೂ ಪ್ರವಾಸಕ್ಕೆ ಹೋಗಿ ಬನ್ನಿ, ದೇಹದ ಒಂದು ಪ್ರಯಾಸ ಕಳೆಯಬೇಕಾದ್ರೆ ಒಂದು ಪ್ರವಾಸಕ್ಕೆ ಹೋಗಿ ಬನ್ನಿ ಎಂದು ಆ ಶರೀರವಾಣಿ ಕೇಳಿಸತ್ತೆ. ಎಲ್ಲಿಗೆ ಹೋಗೋದು ತಂದೆ ಎಂದು ಇವರು ಪ್ರಾರ್ಥನೆ ಮಾಡಿದಾಗ ಅಶರೀರವಾಣಿ ಹೇಳುತ್ತೆ, ಭೂಲೋಕದಲ್ಲಿ ಒಂದು ಅದ್ಭುತವಾದ ಪ್ರದೇಶವಿದೆ, ಸಕಲ ಪುಣ್ಯದಾಯಕವಾದಂತಹ ಜಾಗ ಅದು. ಅದ್ಯಾವುದು ಅಂದರೆ ಪುರಿ ಕ್ಷೇತ್ರ. ಅಲ್ಲಿ ಜಗನ್ನಾಥ ಸ್ವಾಮಿ ನೆಲೆಸಿದ್ದಾನೆ. ಸುಭದ್ರ ಬಲಭದ್ರ ಸಹಿತನಾದ ಆ ಜಗನ್ನಾಥನ ದಿವ್ಯಮಂಗಳ ದರ್ಶನ ಮಾತ್ರದಿಂದಲೇ, ಆ ವಿಗ್ರಹ ದರ್ಶನ ಮಾತ್ರದಿಂದಲೂ, ಅವನ ಕೀರ್ತನ ಮಾತ್ರದಿಂದಲೂ ನಮ್ಮ ಮನಸ್ಸಿನಲ್ಲಿರುವಂತಹ ಬೇಸರಗಳೆಲ್ಲ ಕಳೆದು ಹೋಗುತ್ತೆ, ದುಃಖ ಪರಿಹಾರವಾಗತ್ತೆ, ಮನಸ್ಸಿಗೆ ಒಂದು ಪ್ರಶಾಂತತೆ ಏರ್ಪಡತ್ತೆ, ಸುಖ ನೆಮ್ಮದಿ ಇತ್ಯಾದಿಗಳೆಲ್ಲ ಲಭ್ಯವಾಗತ್ತೆ. ಸ್ವಲ್ಪ ನೀವು ಬೇಸರ ಕಳೆಯೋದಕ್ಕೋಸ್ಕರ ಪುರಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಪರಮಾತ್ಮನನ್ನು ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಶರೀರವಾಣಿ ಕೇಳಿಸುತ್ತೆ. ಆಗ ಚತುರ್ಮುಖ ಬ್ರಹ್ಮ ತನ್ನ ವಾಹನವಾಗಿರುವಂತಹ ಹಂಸಪಕ್ಷಿಯನ್ನು ಕರೆದು ಹಂಸದ ಮೇಲೆ ತಾನು ಕೂತು ಪುರಿ ಕ್ಷೇತ್ರಕ್ಕೆ ಯಾತ್ರೆಯ ಹೊರಡ್ತಾನೆ. ಬ್ರಹ್ಮದೇವರು ಹೋಗಬೇಕಾದ್ರೆ ಹಂಸಪಕ್ಷಿ, ಹಂಸಪಕ್ಷಿಯ ಮೇಲೆ ಸಾಕ್ಷಾತ್ ಚತುರ್ಮುಖ ಬ್ರಹ್ಮ ಅವರು ಹೋಗಿ ಪುರಿ ಕ್ಷೇತ್ರದಲ್ಲಿ ಆಗ ಜಗನ್ನಾಥನ ದರ್ಶನ ಪಡೆದು ಅವರಿಗೆ ನಮಸ್ಕಾರ ಮಾಡಿ ತುಂಬ ಸಂತೋಷವಾಗಿ ಕೈ ಮುಗಿದು ನೀನು ಶರಣಾಗತಿ ಮಾಡಿ ದೇವರಿಗೆ ಆರಾಧನೆ ಮಾಡುವಂತಹ ಸಮಯದಲ್ಲಿ ಪಕ್ಕದಲ್ಲಿ ಒಂದು ಕಾಗೆ ಬರೋದನ್ನು ಗಮನಿಸ್ತಾರೆ. ಆ ಕಾಗೆಯನ್ನು ನಮ್ಮ ಪಕ್ಕದಲ್ಲೇ ಬರ್ತಾ ಇದೆಯಲ್ಲ, ನಮಗೆ ಸರಿಸಮಾನವಾಗಿ ಈ ಕಾಗೆ ಬರ್ತಾ ಇದೆಯಲ್ಲ ಅಂತ ತುಂಬ ಆಶ್ಚರ್ಯ ಯಾರಿಗೆ? ಬ್ರಹ್ಮದೇವರಿಗೆ. ಅವ್ರು ಕಾಗೆ ನೋಡ್ತಾ ಇರ್ತಾರೆ, ನೋಡ್ತಾ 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 ಆ ಕಾಗೆ ಏನು ಮಾಡುತ್ತೆ, ಅದು ಜಗನ್ನಾಥನಿಗೆ ಒಂದು ಸುತ್ತು ಹಾಕಿ, ಎರಡನೇ ಸುತ್ತು ಹಾಕಿ, ಮೂರು ಸುತ್ತು ಹಾಕಿ ಅಲ್ಲೇ ಪಕ್ಕದಲ್ಲಿದ್ದಂತಹ ಒಂದು ಪುಷ್ ಪುಷ್ಕರಣಿಯಲ್ಲಿ ಆ ಕಾಗೆ ಹೋಗಿ ಬೀಳತ್ತೆ. ಬಿದ್ದ ಕಾಗೆ ಎದ್ದು ಬರಬೇಕಾದ್ರೆ ಅದಕ್ಕೊಂದು ಅದ್ಭುತವಾದ ಶರೀರ ಬಂದ್ಬಿಟ್ಟಿರತ್ತೆ. ಅದಕ್ಕೆ ದಿವ್ಯಮಂಗಳ ವಿಗ್ರಹ ಪ್ರಾಪ್ತವಾಗಿರುತ್ತೆ. ಅದು ಪರಮಾತ್ಮನಂತೆ ಚತುರ್ಭುಜ, ಕೈಯಲ್ಲಿ ಶಂಖಚಕ್ರವನ್ನು ಹಿಡಿದು ಪೀತಾಂಬರದ ಉಡುಗೆಯಲ್ಲಿ ಸರ್ವಾಭರಣ ಭೂಷಿತನಾಗಿ ಒಳಗಡೆ ಬಿದ್ದಂತಹ ಕಾಗೆಗೆ ಆ ಶರೀರ ಪ್ರಾಪ್ತವಾಗಿ ವೈಕುಂಠ ಲೋಕದಿಂದ ಒಂದು ದಿವ್ಯ ವಿಮಾನ ಬಂದು ಆ ವಿಷ್ಣು ಪಾರ್ಷದರೆಲ್ಲ ಆ ಕಾಗೆಯಲ್ಲಿದ್ದಂತಹ ಚೇತನನನ್ನು ವೈಕುಂಠ ಲೋಕಕ್ಕೆ ಕರ್ಕೊಂಡು ಹೋಗೋದನ್ನು ಸಾಕ್ಷಾತ್ ಚತುರ್ಮುಖ ಬ್ರಹ್ಮ ನೋಡ್ತಾನೆ. ನೋಡಿ, ಯಾವುದೋ ಒಂದು ಕಾಗೆ, ಆ ಕಾಗೆ ಆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ, ಪುಷ್ಕರಣಿಯಲ್ಲಿ ಅವಗಾಹನ ಸ್ನಾನ ಮಾಡಿದ ಮಾತ್ರಕ್ಕೆ ಅದಕ್ಕೆ ವೈಕುಂಠ ಲೋಕದಿಂದ ಅವರಿಗೆ ವಿಷ್ಣು ಪಾರ್ಷದರೆಲ್ಲ ಬಂದು ವೈಕುಂಠಕ್ಕೆ ಕರ್ಕೊಂಡು ಹೋದರು ಅಂತ ಹೇಳಿದ್ರೆ ಎಲ್ರಿಗೂ ಮೋಕ್ಷವಾಯಿತು. ಇಷ್ಟು ಸುಲಭದಲ್ಲಿ ನೋಡಿ, ಕುಂಭಮೇಳದಲ್ಲಿ ಎಷ್ಟೋ ಲಕ್ಷೋಪಲಕ್ಷ ಜನ ಹೋಗಿ ಭಾಗವಹಿಸಿದರು. ಅದರಲ್ಲೂ ಈ ಮಾಘ ಮಾಸದಲ್ಲಿ ಗಂಗಾ ನದಿ ಸ್ನಾನದಿಂದಲೋ ಯಮುನಾ ನದಿ, ಕಾವೇರಿ ಮೊದಲಾದ ಅದ್ಭುತವಾದ ನದಿಗಳು, ಎಷ್ಟೋ ಪುಣ್ಯ ನದಿಗಳಿದೆ, ಅದರಲ್ಲಿ ಅವಗಾಹನ ಸ್ನಾನ ಮಾಡೋದ್ರಿಂದ ನಮಗೆ ಕೋಟಿ ಪುಣ್ಯ ಏರ್ಪಡುತ್ತೆ. ಮಾಘಮಾಸನದಲ್ಲಿ ಸ್ನಾನ ಅನ್ನೋದು ತುಂಬ ಮುಖ್ಯ. ಅದರಿಂದ ಕುಂಭಮೇಳದಲ್ಲಿ ಎಷ್ಟೋ ಜನ ಎಲ್ಲೆಲ್ಲಿಂದನೂ ಒಂದು ದೇಶ ವಿದೇಶಗಳಿಂದ ಆ ಒಂದು ಅದ್ಭುತವಾದ ಉತ್ಸವದಲ್ಲಿ ಪಾಲ್ಗೊಂಡು ಅವಗಾಹನ ಸ್ನಾನ ಮಾಡಿ ಎಲ್ಲರೂ ಆ ದಿವ್ಯತ್ವವನ್ನು ಪಡ್ಕೊಂಡ್ರು. ಎಷ್ಟೋ ಆನಂದ.
ಸಂತೋಷವನ್ನು ಪಡ್ಕೊಂಡ್ರು ಆ ಒಂದು ಉತ್ಸವದಲ್ಲಿ. ಚತುರ್ಮುಖ ಬ್ರಹ್ಮ ನೋಡ್ತಾನೆ, ಈ ಕಾಗೆ ಮೋಕ್ಷಕ್ಕೆ ಹೋಗ್ಬಿಡ್ತಲ್ಲ ತುಂಬ ಸುಲಭದಲ್ಲಿ, ಬರೀ ನದಿ ಸ್ನಾನ ಮಾಡಿದ್ರಿಂದ ಅದು ಮೋಕ್ಷವಾಯ್ತಲ್ಲ ಪ್ರಭು, ನನ್ನ ಕೆಲಸ ಇನ್ನೇನು, ಎಲ್ಲರೂ ಬಂದು ಈ ರೀತಿ ಪುರಿ ಕ್ಷೇತ್ರದಲ್ಲಿ ಅವಗಾಹನ ಸ್ನಾನ ಮಾಡಿಬಿಟ್ರೆ ಎಲ್ರಿಗೂ ಮೋಕ್ಷ ಸಿಕ್ಬಿಡತ್ತಲ್ಲ, ನಮಗೂ ಸ್ವಲ್ಪ ಕೆಲಸ ಕಡಿಮೆ ಆಗತ್ತಲ್ಲ ಪ್ರಭು ಅಂತ ನಮಸ್ಕಾರ ಮಾಡಿದಾಗ ಅಳೋ ಶಬ್ದ ಕೇಳಿಸತ್ತೆ ಅವ್ರಿಗೆ. ಯಾರು ಅಳ್ತಾ ಇದ್ದಾರೆ ಅಂತ ಬ್ರಹ್ಮ ಆ ಕಡೆ ಈ ಕಡೆ ನೋಡ್ತಾರೆ. ಮರದ ಮರೆಯಲ್ಲಿ ಯಾರೋ ಒಂದು ದೊಡ್ಡ ಆಕೃತಿ ಅದು ಅಳ್ತಾ ಇದೆ, ಅಳೋ ಶಬ್ದ ಮಾತ್ರ ಕೇಳಿಸ್ತಾ ಇದೆ. ಈ ಶಬ್ದ ಇಲ್ಲಿಂದ ಬರ್ತಾ ಇದೆಯೇನೋ ಎಂದು ಭಾವಿಸಿದವರೇ ಬ್ರಹ್ಮ ಆ ಮರದ ಹತ್ರ ಹೋಗ್ತಾರೆ. ಮರದ ಮರೆಯಲ್ಲಿ ಒಂದು ಆಕೃತಿಯನ್ನು ಗಮನಿಸ್ತಾರೆ. ಆ ಆಕೃತಿಯನ್ನು ನೋಡ್ಕೊಂಡು ತುಂಬ ಆಶ್ಚರ್ಯ ಪಡ್ತಾರೆ. ಯಾರು ಎಂದು ಕೇಳಿದರೆ ಸಾಕ್ಷಾತ್ ಯಮಧರ್ಮರಾಜ. ಯಮಧರ್ಮರಾಜ ಅಳ್ತಾ ಇರ್ತಾನೆ. ಬ್ರಹ್ಮ ನೋಡ್ತಾರೆ, ಸ್ವಾಮಿ ಎಲ್ಲರನ್ನೂ ಅಳಿಸುವಂತಹ ದೇವತೆ ನೀನು, ನೀನು ಬಂದರೆ ಎಲ್ಲರೂ ಪ್ರತಿಯೊ ಎಲ್ಲರೂ ಹಾಹಾಕಾರ ಮಾಡಿ ಹೆದರಿ ನಿನ್ನ ನೋಡಿದ ಭಯಕ್ಕೆ ಎಲ್ಲರೂ ಪ್ರಾಣ ಬಿಟ್ಟು ಬಿಡ್ತಾರೆ. ಅಂತಹ ಭಯಂಕರ ಸ್ವರೂಪಿಯಾದವನು ಎಲ್ಲರನ್ನೂ ಅಳಿಸುವಂತಹ ದೇವತೆ ನೀನು, ಇದೇ ನೀನೇ ಅಳ್ತಾ ಇದೆಯಲ್ಲ ಅಂತ ಕೇಳಿದಾಗ ಯಮಧರ್ಮರಾಜ ಹೇಳ್ತಾನೆ, ಈ ಕಾಗೆ ಯಾರು ಗೊತ್ತಾ? ಹೋದ ಜನ್ಮದಲ್ಲಿ ಇವನು ಬ್ರಾಹ್ಮಣನಾಗಿದ್ದ, ಮಾಡಬಾರದ ತಪ್ಪುಗಳನ್ನೆಲ್ಲ ಮಾಡಿದ್ದ, ಇವನು ನರಕಕ್ಕೆ ಬಂದಿದ್ದ. ನಾನು ಇವನಿಗೆ ನಾನಾ ವಿಧವಾದ ಕಷ್ಟ ನಷ್ಟಗಳನ್ನು ಕೊಟ್ಟು ಕಾಗೆಯ ಜನ್ಮದಲ್ಲಿ ತಳ್ಳಿದ್ದೆ. ಸತ್ತ ಕಾಗೆಯ ಒಳಗಡೆ ಈ ಬ್ರಾಹ್ಮಣನ ಆತ್ಮ ಪ್ರವೇಶ ಮಾಡಿ ಪೂರ್ವಜನ್ಮದಲ್ಲಿ ಯಾವುದೋ ತನಗೆ ಗೊತ್ತಿಲ್ಲದೆ ಮಾಡಿರುವಂತಹ ಪುಣ್ಯ ಅದರ ಫಲವಶಾತ್ ಪುರಿ ಕ್ಷೇತ್ರದಲ್ಲಿ ಸ್ನಾನ ಮಾಡುವುದರಿಂದ ಮೋಕ್ಷವಾಗತ್ತೆ ಎಂದು ತಿಳಿದುಕೊಂಡವನೇ ಆ ಕಾಗೆ ರೂಪದಲ್ಲಿದ್ದಂತಹ ಈ ಬ್ರಾಹ್ಮಣನು ಈ ಕ್ಷೇತ್ರದಲ್ಲಿ ಅವಗಾಹನ ಸ್ನಾನ ಮಾಡಿ ಮೋಕ್ಷಕ್ಕೆ ಹೊರಟುಬಿಟ್ಟ, ವೈಕುಂಠಕ್ಕೆ ಹೊರಟುಬಿಟ್ಟ. ನೋಡ್ದ, ಇವನು ಎಷ್ಟು ಪಾಪಿಷ್ಠನಾಗಿದ್ದವನಿಗೆ ಎಷ್ಟು ಸುಲಭದಲ್ಲಿ ಭಗವಂತ ಮೋಕ್ಷ ಕೊಡೋದಾಗಿದ್ದರೆ ನರಕದಲ್ಲಿ ನನಗೇನು ಕೆಲಸ ಅಂತ ಕೇಳ್ಬಿಟ್ಟ ಬ್ರಹ್ಮ. ಅವನಿಗೇನು ಅಂದರೆ ಅವ್ರು ಪಾಪ ಮಾಡೋರು ಇರಬೇಕಲ್ಲ, ಅವ್ರಿಗೆ ಪಾಪ ಮಾಡೋರು ನರಕಕ್ಕೆ ಬರಬೇಕು, ಅವರು ವಿಚಾರಣೆ ನಡೆಸಬೇಕು, ಪಾಪ ಪುಣ್ಯಗಳ ಲೆಕ್ಕನೆಲ್ಲ ನೋಡಬೇಕು, ಅವ್ರನ್ನೆಲ್ಲ ದಂಡಿಸಬೇಕು. ಪಾಪಿಗಳೇ ಇಲ್ಲದೇ ಇದ್ದರೆ ನರಕದಲ್ಲಿ ನ ಯಮಧರ್ಮರಾಜನಿಗೆ ಏನು ಕೆಲಸ ಇರುತ್ತೆ? ನಮ್ಮ ಕೆಲಸವೆಲ್ಲ ಈ ಥರ, ನನಗೆ ಕೆಲಸ ಇಲ್ಲ ಅಂದರೆ ನಾನಿದ್ದು ಏನು ಪ್ರಯೋಜನ? ನಾನು ಅಧಿಕಾರ ಸ್ಥಾನದಲ್ಲಿರೋದಕ್ಕೆ ಏನಾದರೂ ಪ್ರಯೋಜನ ಇರಬೇಕಾದ್ರೆ ನಾನು ಕೆಲಸ ಮಾಡಬೇಕು. ನಮಗೆ ಕೆಲಸವೇ ಇಲ್ಲ ಅಂದಮೇಲೆ ನಾವು ಸುಮ್ಮನೆ ಇದ್ದು ಏನು ಪ್ರಯೋಜನ ಎಂದು ಯಮಧರ್ಮರಾಜ ಅದಕ್ಕೋಸ್ಕರ ಅಳ್ತಾ ಇದ್ದೀನಿ ಸ್ವಾಮಿ, ಭಗವಂತ ಇಟ್ಟು ಸುಲಭದಲ್ಲಿ ಎಲ್ಲರನ್ನೂ ಮೋಕ್ಷಕ್ಕೆ ಕೊಟ್ಟುಬಿಟ್ರೆ ನರಕದಲ್ಲಿ ನಮಗೆ ಯಾವ ಕೆಲಸವೂ ಇಲ್ಲ ಎನ್ನೋ ಕಾರಣಕ್ಕೋಸ್ಕರ ನನಗೆ ಅಳು ಬರ್ತಾ ಇದೆ ಅಂತ ಯಮಧರ್ಮರಾಜ ಹೇಳ್ತಾರೆ. ಆದರೆ ಬ್ರಹ್ಮ ಏನೋ, ಬ್ರಹ್ಮದೇವರು ತನ್ನ ಕೆಲಸ ಕಡಿಮೆ ಮಾಡೋದಕ್ಕೋಸ್ಕರ ಎಲ್ಲ ಜೀವಕೋಟಿಗಳಿಗೂ ಭಗವಂತ ಮೋಕ್ಷ ಕೊಟ್ಟುಬಿಟ್ರೆ ಸಾಕು ಅಂತ ಅವರ ಭಾವನೆ. ಆದರೆ ಇಲ್ಲಿ ಎಲ್ರಿಗೂ ಮೋಕ್ಷ ಕೊಟ್ಟುಬಿಟ್ರೆ ನನಗೇನು ಕೆಲಸ ಇಲ್ವಲ್ಲ ಅಂತ ಯಮಧರ್ಮರಾಜ ಅವನ ಬಾಧೆ. ಇಬ್ಬರ ಬಾಧೆ ನೋಡಿದ ತಕ್ಷಣ ಸಾಕ್ಷಾತ್ ಜಗನ್ನಾಥನ ವಕ್ಷಸ್ಥಳದಲ್ಲಿದ್ದಂತಹ ಲಕ್ಷ್ಮೀದೇವಿ ಪ್ರತ್ಯಕ್ಷಳಾಗ್ತಾಳೆ. ಅವಳು ಬಂದು ಇಬ್ಬರನ್ನೂ ಕೇಳ್ತಾಳೆ, ನಿನ್ನ ಕೆಲಸದಲ್ಲಿ ನಿನಗೆ ಬೇಸರ, ಅವರ ಕೆಲಸದಲ್ಲಿ ಅವರಿಗೆ ಬೇಸರ. ನೋಡು, ಮೋಕ್ಷ ಕೊಟ್ಟರೆ ಯಮಧರ್ಮರಾಜನಿಗೆ ಅಳು, ಕೊಡದೇ ಇದ್ದರೆ ಚತುರ್ಮುಖ ಬ್ರಹ್ಮನಿಗೆ ಅಳು. ಇವಾಗ ಯಾರು ಅಳು ಅಳಿಸೋದು, ಯಾರನ್ನು ಯಾರಿಗೋಸ್ಕರ ದೇವ್ ಯಾ ಮೋಕ್ಷ ಕೊಡೋದು, ಮೋಕ್ಷ ಕೊಡಬಾರ್ದು, ಇದನ್ನು ಡಿಸೈಡ್ ಮಾಡೋರು ಯಾರು, ಯಾರು ಕೊಡ್ತಾರೆ ಅಂತ ಕೇಳಿದ್ರೆ ಅದು ಸಾಕ್ಷಾತ್ ಭಗವಂತ. ತಾನು ಸ್ವೇಚ್ಛೆಯ ಜೀವಕೋಟಿಗಳನ್ನು ನಡೆಸುವಂತಹ ಪರಮಾತ್ಮ. ತನ್ನಿಷ್ಟಕ್ಕೆ ಅವನಿಗೆ ಯಾರು ಮೋಕ್ಷ ಕೊಡಬೇಕು ಅಂತ ಅವನಿಗನ್ನಿಸತ್ತೋ ಅವನು ಕೊಡ್ತಾನೆ, ಯಾರಿಗೆ ನರಕಕ್ಕೆ ತಳ್ಳಬೇಕು ಅಂತ ಅನಿಸತ್ತೋ ಅವನನ್ನು ತಳ್ತಾನೆ. ಆದ್ದರಿಂದ ಪಾಪಿಗಳು ನರಕಕ್ಕೆ ಹೋಗೋದು ಅಥವಾ ಪುಣ್ಯವಂತರು ಸತ್ಯಲೋಕಕ್ಕೆ ಹೋಗೋದು ಅಥವಾ ಸ್ವರ್ಗಕ್ಕೆ ಹೋಗೋದು ಅಥವಾ ವೈಕುಂಠಕ್ಕೆ ಹೋಗೋದು, ಇದೆಲ್ಲ ಡಿಸೈಡ್ ಮಾಡೋರು ಯಾರು ಅಂದರೆ ಅವನೇ ಭೂತಕೃತ್. ಭೂತಕೃತ್ ಎಂದು ಕರೆಯಲ್ಪಡುವಂತಹ ಪರಮಾತ್ಮ ಒಬ್ಬನೇ. ನೀನು ಡಿಸೈಡ್ ಮಾಡೋದಕ್ಕೆ ಸಾಧ್ಯವಿಲ್ಲ, ಅವನು ಡಿಸೈಡ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಅದನ್ನು ಡಿಸೈಡ್ ಮಾಡೋ ಒಬ್ಬನೇ ಒಬ್ಬ ವ್ಯಕ್ತಿ ಯಾರು ಅಂದರೆ ಅವನು ಪರಮಾತ್ಮ. ಅವನು ಇವನಿಗೆ ಮೋಕ್ಷ ಅಂದರೆ ಅವನು ಮೋಕ್ಷಕ್ಕೆ ಹೋಗ್ತಾನೆ. ತೇನ ವಿನಾ ತೃಣಮಪಿನ ಚಲತಿ, ಅವನ ಸಂಕಲ್ಪವಿಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡೋದಕ್ಕೆ ಸಾಧ್ಯವಿಲ್ಲ. ಮೋಕ್ಷವೋ ಲಾಭವೋ ನಷ್ಟವೋ ಸುಖವೋ ದುಃಖವೋ ಎಲ್ಲವೂ ಪರಮಾತ್ಮನ ಹರಿಚಿತ್ತದಂತೆ ನಡೆಯುವುದು. ನಮ್ಮ ಜೀವನ ಎಲ್ಲ ಭಗವಂತನ ಕಂಟ್ರೋಲ್ನಲ್ಲಿರೋದ್ರಿಂದ ಅವನನ್ನು ಭೂತಕೃತ. ನಿನ್ನನ್ನೂ ಸೃಷ್ಟಿ ಮಾಡಿದವನು ಪರಮಾತ್ಮನೇ. ಆಗ ಲಕ್ಷ್ಮೀದೇವಿ ಹೇಳ್ತಾಳೆ, ಬ್ರಹ್ಮದೇವರೇ, ನಿಮಗೆ ಅಂತರ್ಯಾಮಿಯಾಗಿ ಪರಮಾತ್ಮ ಇಲ್ಲದೇ ಇದ್ದರೆ ನೀವು ಕೆಲಸ ಮಾಡಲೋದಕ್ಕೆ ಸಾಧ್ಯವೋ? ಇವಾಗ ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ, ನಮ್ಮ ದೇಹದಲ್ಲಿ ಚೈತನ್ಯ ಇಲ್ಲದೇ ಇದ್ದರೆ ನಮ್ಮಿಂದ ಕೆಲಸ ಮಾಡೋದಕ್ಕೆ ಸಾಧ್ಯ? ದೇವರನ್ನ ತೋರಿಸು ಅಂತ ಕೆಲವರು ಕೇಳ್ತಾರೆ. ದೇವರನ್ನು ತೋರಿಸು, ದೇವರಿದಾನ, ನಮ್ಮ ಕಣ್ಣು ಮುಂದೆ ದೇವ್ರು ನಿಂತ್ಕೊಳ್ತಾನ ಅಂತ ಕೆಲವರು ಕೇಳ್ತಾರೆ. ಉಪನಿಷತ್ತು ಅವರಿಗೆ ಒಂದು ಉತ್ತರ ಕೊಡತ್ತೆ, ಏನು ಅಂದರೆ, ನೀನು ಯಾರು ಇರೋದ್ರಿಂದ ನೋಡ್ತಾ ಇದೆಯೋ ಅವನೇ ದೇವರು. ದೇವರನ್ನು ಕಣ್ಮುಂದೆ ತೋರಿಸ್ಲಿಕ್ಕೆ ಸಾಧ್ಯವಿಲ್ಲ, ಆದರೆ ಕಣ್ಣು ಯಾರಿದ್ದಾಗ ನೋಡತ್ತೋ, ಉಸಿರು ಯಾರಿದ್ದಾಗ ಉಸಿರಾಡತ್ತೋ, ಪ್ರಾಣ ಯಾರಿದ್ದಾಗ ಇರತ್ತೋ, ಯಾರಿದ್ದಾಗ ನಮ್ಮ ಕೈಕಾಲುಗಳೆಲ್ಲ ಆಡ್ತಾ ಇದೆಯೋ, ಯಾರಿದ್ದರೆ ನಮಗೆ ನಾಲಿಗೆಗೆ ರುಚಿ ಇರತ್ತೋ, ಯಾರಿದ್ದರೆ ನಾವು ಇನ್ನೂ ಕೇಳಿಸ್ಕೊಳ್ತಾ ಇದ್ದೀವೋ, ಯಾರಿದ್ದರೆ ನಾವಿನ್ನೂ ನೋಡ್ತಾ ಇದ್ದೀವೋ, ಯಾರಿದ್ದರೆ ನಮಗಿನ್ನ ಮನಸ್ಸಿದೆಯೋ ಅವನೇ ಪರಮಾತ್ಮ. ಪರಮಾತ್ಮನನ್ನು ಕಣ್ಮುಂದೆ ನೋಡೋ ನೋ ತೋರಿಸೋದಕ್ಕಿಂತಲೂ ಅವನಿರೋದ್ರಿಂದಲೇ ನೀನು ನೋಡ್ತಾ ಇದೆಯಾ ಅಂತ ಹೇಳೋದು ಮುಖ್ಯ. ಅದು ಉಪನಿಷತ್ತಲ್ಲಿ ಪರಮಾತ್ಮ ಒಳಗಡೆ ಇರೋದ್ರಿಂದಲೇ ನಾವು ಮಾತಾಡೋದಕ್ಕೆ ಸಾಧ್ಯವಾಗತ್ತೆ. ನಾವು ನೋಡೋದು ಸ್ವಲ್ಪ ಏನಾದರೂ ನಮ್ಮ ಒಳಗಡೆ ಇರುವಂತಹ ಚೈತನ್ಯ ರೂಪಿಯಾದ ಪರಮಾತ್ಮ ನಮ್ಮ ದೇಹದಿಂದ ಬಿಟ್ಟು ಹೋದರೆ ನಮ್ಮನ್ನು ಏನಾಗ್ ಏನಂತ ಕರೀತಾರೆ? ಬಾಡಿ ಎತ್ತುತ್ತಾರ, ಬಾಡಿ ಅಂತ ಆಗ್ಬಿಡ್ತೀವಿ ನಾವು. ಅಲ್ಲಿವರೆಗೂ ಹೆಸರಿಟ್ಟು ಕರೀತಾ ಇರ್ತಾರೆ, ಇಂಥ ವ್ಯಕ್ತಿ ಇಂಥವರು ಅಂತ. ಒಂದು ಸರ್ತಿ ಚೇತನ ಬಾಡಿ ಬಿಟ್ಟು ದೇಹ ಬಿಟ್ಟು ಹೊರಗಡೆ ಬಂದಿದ ತಕ್ಷಣ ಆ ಅವನ ದೇಹ ದೇಹ ಎತ್ತಿದ್ರ, ಬಾಡಿ ತೆಗೆದ್ರ ಅಂತ ಹೇಳ್ತಾರೆ ಹೊರತು, ಆದ್ದರಿಂದ ನಮಗೆ ನಾಮಕರಣ ಮಾಡೋದು ಯಾವುದಕ್ಕೆ ಅಂದರೆ ದೇಹಕ್ಕಲ್ಲ, ಚೈತನ್ಯನಾಗಿರುವಂಥ ಪರಮಾತ್ಮನಿಗೆ ನಾಮನಿರ್ದೇಶನ. ಅವರನ್ನು ಕರಿಬೇಕು ಅಂದರೆ ನಾಮ ಹೆಸರಿಟ್ಟು ಕರೆಯೋದು ಅಂದರೆ ಹೆಸರು ಯಾರಿಗಿಡೋದು? ದೇಹಕ್ಕಲ್ಲ ಹೆಸರಿಡೋದು, ಆತ್ಮಕ್ಕೆ ಹೆಸರು, ಅದಕ್ಕೆ ನಾಮ, ಅದೇ ಶ್ರೀನಾಮಗಳು. ನಾವು ಆದ್ದರಿಂದಲೇ ಭಗವಂತನ ನಾಮಗಳನ್ನು ನಾವು ನಾಮಕರಣ ಮಾಡಿಕೊಳ್ತೇವೆ.
ಕಾರಣ ಏನು ಅಂದರೆ ನಮ್ಮ ದೇಹಕ್ಕೆ ಇಡುವಂತಹ ನಾಮ ಅಲ್ಲ ಅದು, ನಮ್ಮ ಒಳಗಡೆ ಇರುವಂತಹ ಚೈತನ್ಯಕ್ಕೆ ನಿರ್ದೇಶನ. ನಾಮ ಅಂದರೆ ಹೆಸರು ಅಂದರೆ ಅದು ಚೈತನ್ಯವನ್ನು ಕರೆಯೋದಕ್ಕೋಸ್ಕರ. ಆ ಚೈತನ್ಯ ದೇಹದಲ್ಲಿರೋ ಪರ್ಯಂತ ನಮ್ಮ ಕಣ್ಣು ಕಾಣಿಸತ್ತೆ. ಆದ್ದರಿಂದ ಬ್ರಹ್ಮದೇವರನ್ನು ಉದ್ದೇಶಿಸಿ ಲಕ್ಷ್ಮೀದೇವಿ ಹೇಳ್ತಾಳೆ, ನಿನ್ನೊಳಗಡೆ ಪರಮಾತ್ಮ ಇರೋದ್ರಿಂದಲೇ ನೀನು ಕೆಲಸ ಮಾಡ್ತಾ ಇದ್ದಿ. ಯಮಧರ್ಮರಾಜ ನೀನು ಅಧಿಕಾರ ಸ್ಥಾನದಲ್ಲಿರಬೇಕಾದ್ರೆ ಪರಮಾತ್ಮ ಇರಬೇಕು. ಆಯಾ ದೇವತೆಗಳ ಅಂತರ್ಯಾಮಿಯಾಗಿದ್ದು ಪರಮಾತ್ಮ ದೇವತೆಗಳ ಮೂಲಕ ಜೀವಕೋಟಿಗಳಿಗೆ ಫಲವನ್ನು ನೀಡುತ್ತಾನೆ. ಯಮನ ಮೂಲಕ ಪಾಪಿಷ್ಠರನ್ನು ನರಕಕ್ಕೆ ತಳ್ಳುತ್ತಾನೆ ಸಾಕ್ಷಾತ್ ಭಗವಂತ. ಯಮನ ಒಳಗಡೆ ತಾನು ಅಂತರ್ಯಾಮಿಯಾಗಿದ್ದು ಬ್ರಹ್ಮದೇವರ ಮೂಲಕ ಪ್ರಪಂಚವನ್ನು ಸೃಷ್ಟಿ ಮಾಡುತ್ತಾನೆ. ಇವರೆಲ್ಲ ನಿಮಿತ್ತ ಮಾತ್ರ. ನಾವು ಹೇಗೆ ಒಂದು ಬಟ್ಟೆ ಹಾಕ್ಕೊಂಡು ಕೆಲಸ ಮಾಡ್ತೀವೋ ಆ ರೀತಿ ದೇವತೆಗಳನ್ನು ಧರಿಸಿದ ಪರಮಾತ್ಮನು ತಾನು ಕಾರ್ಯದಲ್ಲಿ ತೊಡಗುತ್ತಾನೆ. ಬ್ರಹ್ಮಮುಖೇನ ವಿಶ್ವಸೃಷ್ಟಿ, ಲಯಕಾರಕ ಅಂದರೆ ರುದ್ರಮುಖೇನ ಲಯವನ್ನು ಮಾಡೋದು ಅಥವಾ ನರಕದಲ್ಲಿರುವಂತಹ ಪಾಪಿಷ್ಠರನ್ನು ವಿಚಾರಿಸುವುದು ಯಮಧರ್ಮರಾಜನ ಮೂಲಕ. ತತ್ತ ದೇವತಾ ಅಂತರ್ಯಾಮಿಯಾಗಿ ಪರಮಾತ್ಮ ನೆಲೆಸಿರೋದ್ರಿಂದ ಆ ದೇವತೆಗಳು ಕಾರ್ಯವನ್ನು ಮಾಡುತ್ತಾರೆ. ಆಯಾ ಅಧಿಕಾರ ಸ್ಥಾನದಲ್ಲಿ ಭಗ ಕ ದೇವತೆಗಳಿರೋದಕ್ಕೆ ಕಾರಣ ಅಂತರ್ಯಾಮಿಯಾಗಿರುವಂತಹ ಪರಮಾತ್ಮ. ಅವನೇ ನಿಯಾಮಕ. ಭೂತಕೋಟಿಗಳನ್ನು ಸೃಷ್ಟಿ ಮಾಡಿರುವಂತಹ ಪರಮಾತ್ಮನು ಅಂದರೆ ತನ್ನಿಷ್ಟದಂತೆ ಜೀವಕೋಟಿಗಳನ್ನು ನಡೆಸುವಂತಹ ಪರಮಾತ್ಮನನ್ನು ಭೂತಕೃತೆ ಎಂದು ಸಹಸ್ರನಾಮ ಕೊಂಡಾಡತ್ತೆ. ನಾವು ಭೂತಕೃತ್ ಎಂದು ಕರೆಯ ಎಂದು ಪರಮಾತ್ಮನನ್ನು ಕೊಂಡಾಡುವುದರ ಮೂಲಕ ಆನಂದವನ್ನು ಪಡೆದುಕೊಳ್ಳೋಣ. ನಮ್ಮ ಜೀವನದಲ್ಲಿ ನಾವು ಎಷ್ಟೋ ಕೆಲಸಗಳು ಮಾಡಿರ್ತೀವಿ, ನಮಗೂ ಬೇಸರವಾಗತ್ತೆ, ನಮಗೂ ಸ್ವಲ್ಪ ಇಂಟರ್ವೆಲ್ ಬೇಕು ಅಂತ ಅನಿಸತ್ತೆ. ಆದರೆ ನಮಗೆ ಬೇಸರವಾಗದೆ ನಮಗೆ ದೇಹಶ್ರಮವೆಲ್ಲ ಹೋಗಿ ನಾವು ಇನ್ನೂ ಉತ್ಸಾಹ ಬಂದು ನಾವು ಮಾಡುವಂತಹ ಕೈಂಕರ್ಯದಲ್ಲಿ ಇನ್ನೂ ನಿಷ್ಠೆ, ನಾವು ಮಾಡುವಂತಹ ಕಾರ್ಯದಲ್ಲಿ ನಿಷ್ಠೆ ಏರ್ಪಡಬೇಕಾದ್ರೆ, ಏಕಾಗ್ರ ಚಿತ್ತ ಏರ್ಪಡಬೇಕಾದ್ರೆ ಭೂತಕೃತೇ ನಮಃ ಎಂದು ಈ ಶ್ರೀನಾಮವನ್ನು ಅನುಸಂಧಾನ ಮಾಡಬೇಕು ಎಂದು ಹೇಳುವುದರ ಮೂಲಕ ಮುಂದಿನ ಸಂಚಿಕೆಯಲ್ಲಿ ಮುಂಬರುವ ಶ್ರೀನಾಮದ ಅರ್ಥವಿಶೇಷಗಳನ್ನು ತಿಳಿದುಕೊಳ್ಳೋಣ. ಶ್ರೀಮತೆ ರಾಮಾನುಜಾಯ ನಮಃ.